ಅಯ್ಯೋ, ಅಪರೂಪ ನಿಜ ರೂಪನಪ್ಪ.
ನಿಜ ಬರ್ತೀರಾ ಅವಾಗ ಅವಾಗ?
ಅಲ್ಲ, ಸ- ವಾರದಲ್ಲಿ ಎರಡು ಮೂರು ದಿವಸ ಇರ್ತೀನಿ, ಅಥವಾ ಬೇರೆ ಬೇರೆ ಸಮಯದಲ್ಲಿ ಬಂದೇ ಬರ್ತೀನಿ.
ಓ, ಹೌದಾ? ಆ ಕಡೆ ಬರೋದೇ ಇಲ್ಲ ಇವಾಗ?
ಎಲ್ಲಿ?
ಕಾಂಪ್ಲೆಕ್ಸ್ ಕಡೆ.
ಕಾಂಪ್ಲೆಕ್ಸ್ಗಳೇ ಬರ್ತ.
ಹಾಂ, ಯಾಕೆ?
ಹೌದು, ಕಡಿಮೆ ಕಡಿಮೆ ಆಗಿದೆ ಈಗ. ಮತ್ತೆ ಆಯ್ತು ದರ್ಶನ?
ಮತ್ತೆ ಹೇಳ್ಬೇಕು ಸರ್, ದರ್ಶನ ಆಯಿತು. ಇಲ್ಲ, ಫಿಲಮ್ದು ಇದು ಓಪನಿಂಗ್ ಇತ್ತಲ್ಲ.
ಹೌದಾ? ಏ- ಇದು ಮ- ನೀವು ಇದರಲ್ಲಿ ಇನ್ವಾಲ್ವ್ ಆಗಿದ್ದೀರಾ?
ನಮ್ಮ ಫ್ರೆ ಇಲ್ಲ, ನಮ್ಮ ಫ್ರೆಂಡ್ ಅವರು ಡೈರೆಕ್ಟ್ ಶಂಕರ್ ಅಂತ ಹೋದ್ರು ಅಲ್ಲಿ.
ಯಾರು ಫ್ರೆಂಡು? ಶಂಕರ್ ಅಂತ. ಹ್ಮ್. ಆ ರಮೇಶ್ ಹೇಗೆ?
ಅವರು ಅವರು ಎಲ್ಲ ಪರಿಚಯ ನನಗೆ.
ಹಾಂ, ಪ್ರೊಡ್ಯೂಸರು.
ಓಲ್ಡ್ ಬೆಂಗಳೂರು ಹೋಟ್ಲ್ ಹತ್ರ
ಹಾಂ, ಅವರು ಇಲ್ಲಿ ಏನು ಆಗಿದ್ದಾರೆ?
ಅವರೇ ಇಲ್ಲಿ ಮಧ್ಯಾಹ್ನದವರೆಗೂ ದೇವಸ್ಥಾನ ಇನ್ಚಾರ್ಜು.
ಹೌದಾ? ರಮೇಶ್ ಅವರು ಮಧ್ಯಾಹ್ನದವರೆಗೂ ಇನ್ಚಾರ್ಜಾ?
ಇಲ್ಲಿ ಮಧ್ಯಾಹ್ನ ನಿಮಗೆ ಎರಡು ಎರಡೂವರೆವರೆಗೂ ಇಲ್ಲೇ ಇರ್ತಾರೆ ಅವರು ಡೈಲಿ.
ಹಾಂ, ಏನು ಮಾಡ್ತಾರೆ?
ಅವ್ರದ್ದೇ ಇನ್ಚಾರ್ಜು ಸರ್, ಫುಲ್ ಮೈಂಟೆನೆನ್ಸ್ ಮಾಡೋದು.
ಓಹೋ, ಹೌದ್ರಾ?
ಸಾಯಂಕಾಲ ಮೇಲೆ ಇರಲ್ಲ,
ಹಾಂ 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 ಏನಕ್ಕೋ ಸಾಯಂಕಾಲ ಎಲ್ಲಿಗೆ ಹೋಗ್ತಲ್ಲ?
ಸಾಯಂಕಾಲ ಬೇರೆಯವ್ರು ಇರ್ತಾರೆ ಅವರು.
ಓಹೋ, ಹೌದಾ?
ಇವ್ರದ್ದು ಮಧ್ಯಾಹ್ನದವರೆಗೂ ಇನ್ಚಾರ್ಜ್.
ಹಾಂ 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 ಹ್ಞೂ, ಮತ್ತೆ ಸರ್ ಸರ್ಕಾರದಿಂದ.
ಯಾರೇ ದೊಡ್ಡ ದೊಡ್ಡ ಗೆಸ್ಟ್ ಬಂದ್ರೂ ಇವರೇ ಇನ್ವೈಟ್ ಮಾಡಿ ಕರ್ಕೊಂಬಂದು ದರ್ಶನ ಮಾಡಿ ಜೊತೇಲಿ ಓಡಾಡಿಕೊಂಡು ಇಲ್ಲೆಲ್ಲ ರೌಂಡ್ ಹಾಕ್ಸೋದು ಅವ್ರದ್ದು.
ಹಾಂ, ಒಬ್ಬೊಬ್ಬೊಬ್ಬ ಓಹೋ ಹೋ.
ಮೊನ್ನೆ ಆ ಪವಿತ್ರ ಗೌಡ ಬಂದು ಎಲ್ಲ ಕರ್ಕೊಂಬಂದು ಇದು ಮಾಡಿಸಿ, ಆಮೇಲೆ ನಿಖಿಲ್ ಕುಮಾರಸ್ವಾಮಿ ವೆಡ್ಡಿಂಗ್ ಆ್ಯನಿವರ್ಸರಿ ಅವತ್ತೇ ಸೇಮ್ ಡೇ ಎಲ್ಲ ಬಂದು ಓಡಾಡಿಸಿ.
ಹಾಂ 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 ಅಂದರೆ ಇದು ಮುಜರಾಯಿ ಇಲಾಖೆ ಒಳ್ಳೆ ಜವಾಬ್ದಾರಿ ಕೊಟ್ಟಿದೆ ಅನ್ಸುತ್ತೆ ರಮೇಶ್ ಅವ್ರಿಗೆ.
ಹ್ಞೂ,
ಹಾಂ, ವಾ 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 ವಾ, ನನಗೆ ಗೊತ್ತಿರಲಿಲ್ಲ ನೋಡಿ ಸರ್.
ದಿನ ನಾವು ಕಾಪಿ ಕುಡಿತೀವಿ ಸರ್, ರಮೇಶು ನಾವು ಎಲ್ಲ.
ಹೌದ್ರಾ? ಹ್ಞೂ, ಅಚ್ಚಾ ಅಚ್ಚಾ ಅಚ್ಚಾ. ಇದು ಮಧ್ಯಾಹ್ನದವರೆಗೂ banashankari ದೇವಸ್ಥಾನದ ಇನ್ಚಾರ್ಜ್ ಅಂದರೆ ಇದು ಇ ಒ ಇವರೆಲ್ಲ ಚೆನ್ನಾಗಿ ಪರಿಚಯ ಇರ್ತಾರೆ ಅವರಿಗೆ.
ಎ ಟು ಜೆಡ್ ಗೊತ್ತು ಆ ಪಾರ್ಟಿಗೆ.
ಕೇಳಿದ್ರ ಬಂಧುಗಳೇ, ಈ ವ್ಯಕ್ತಿಗೆ banashankari ದೇವಾಲಯದಲ್ಲಿ ಇನ್ಚಾರ್ಜ್ ಕೊಟ್ಟಿದ್ದಾರಂತೆ. ಮಧ್ಯಾಹ್ನದವರೆಗೂ ಇವ್ರದೇ ಇನ್ಚಾರ್ಜ್. ಆ ಯಾವ banashankari ದೇವಾಲಯದ ಅಧಿಕಾರಿ ಇರ್ಬೋದು ಅಥವಾ ಮುಜರಾಯಿ ಇಲಾಖೆಯಲ್ಲಿ ಯಾವ ಅಧಿಕಾರಿ ಇವರಿಗೆ ಇನ್ಚಾರ್ಜ್ ವ್ಯವಸ್ಥೆ ಕೊಟ್ಟರೋ ಅವರನ್ನು ಕಾನೂನುಬದ್ಧವಾಗಿ ಕಪಾಳ ಮೋಕ್ಷ ಮಾಡಿ ಅಮಾನತ್ ಮಾಡಿ ಮನೆಗೆ ಕಳಿಸ್ಬೇಕು. ಇದು ಮುಜರಾಯಿ ಇಲಾಖೆ ದೇವಾಲಯ ಅಂತ ಅನ್ನೋದು ಕಾಮನ್ ಸೆನ್ಸ್ ಇಲ್ಲದೆ ಜಗನ್ಮಾತೆಯ ಫೋಟೋವನ್ನು ತೋರಿಸುವಂಥದ್ದು ಕಾಂಪೌಂಡ್ ಹೊರಗಡೆ ತಮಗೆ ಬೇಕಾದ ರೀತಿಯಲ್ಲಿ ದುರುಪಯೋಗ ಪಡಿಸ್ಕೊಳ್ಳುವಂಥದ್ದು ಇದು ಜೀವನ. ಆದರೆ ನಾಗರಿಕ ಸಮಾಜ ಇದನ್ನು ಒಪ್ಪತ್ತಾ? ದೇವಾಲಯದ ಒಳಗೆ, ಕಾಂಪೌಂಡ್ ಒಳಗೆ ವಾಲಂಟಿಯರ್ ಕೆಲಸ ಮಾಡಬೇಕು ಅಂತಂದ್ರೆ ಯಾವ ಅಪೇಕ್ಷೆನೂ ಇಲ್ಲದೆ ಮಾಡಬೇಕು. ಸ್ವಂತಕ್ಕೆ ಏನೂ ಇಲ್ಲ, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅನ್ನುವಂಥ ಭಾವನೆ ಅಲ್ಲಿ ವ್ಯಕ್ತವಾಗಬೇಕು. ಇಲ್ದಿದ್ರೆ ದೇವಾಲಯದ ಕೆಲಸ ಮಾಡಿ ಉಪಯೋಗ ಇಲ್ಲ.